ಏಟೆ ಹತ್ರ ಐತಲ್ಲ ಹಸಿಂಕಾರ ಚೆನ್ನಾಗೈತಿ. ಹ್ಞೂ ಎಣ್ಗಾರ ಚೆನ್ನಾಗೈತೆ ಹಸಿಂಕಾರ.
ಏ ಬಿಡೆ ಅಂತ ಮಾರ್ಯಾಕನ ಅದನ್ನ ಒಟುನು ಇಕ್ಕೊಂಡ್ರುಟು ಮೇವು ತೋರ್ಬೇಕು ಆಗಲ್ಲ, ಒಟುನು ಪಾಟ್ ಬಿಡ್ಬೇಕು. ನಾವು ಕೂಲಿ ಪಾಲಿಗೆ ಹೋಗೋದ್ರೆ ಹುಲ್ಲು ಪಾಲು ಎಲ್ತತ್ತಿ ಅತ್ತ. ಸುಮ್ಮನೆ ಮಾರಕನ ಯಾ ದನ ಕರುಗಳು ಬೇಡ, ಏನು ಬೇಡ, ಸುಮ್ಮನೆ ಮಾರಿ ಯಾತನ ತಕ್ಕ ಕಿವೆಕ್ ಪವೆಕಿ ಯಾತನ ಮಾಡಿಸ್ಕೊಂಬ ಯಾತ ಕೊಳ್ ಇದಕ್ಕೆ ಕೊಳ್ಳಕ್ಕೆ ತಾಳಿ ಮುಂದಕ್ಕೆ ಯಾತ ಗುಂಡು ತಕೊಂಬ ನಿಮ್ತಿದ್ದಿ, ಸುಮ್ಮನೆ ಗುಂಡ ಯಾತನ ತಕ.
ಏ ಬ್ಯಾಡಪ್ಪ ನೀನು. ಹ್ಞೂ ಹಸಿಂಕಾರ ಇರಬೇಕು, ಹಸಿಂಕಾರ ಇದ್ದರೆ ನಮ್ಮ ಅಣ್ಣ ಕೊಟ್ಟಿದ್ದ ಅಂಬದೊಂದು ಹೆಸರು ಇರುತ್ತೆ. ಏನು ಬೇಡ ಸುಮ್ಕಿರು. ಹ್ಞೂ ತಾಳೆ ಮುಂದಕ್ಕೆ ಗೊಂಡಾಲೇನೆ ತಕೊಂಡೈದ್ನಿ ಮೊನ್ನೆ ನಾನು ಗೃಹಲಕ್ಷ್ಮಿ ದುಡ್ಡು ಬಂದಿತ್ತಲ್ಲ ಅದನ್ನೆಲ್ಲ ಕೊಡಿಕೊಂಡಿದ್ದೆ, ತಕೊಂಡೈದ್ನೇನು ಬೇಡ. ಹ್ಞೂ ಹಸಿಂಕಾರ ಇರಲಿ ನಮ್ಮ ಅಣ್ಣ ಕೊಟ್ಟಿರೋದು. ಹ್ಞೂ ತಂಗಿಗಂತ ಕೊಟ್ಟವನೇ ನಾನು ಮಾರಾಕಿರಿ ಇರಲಿ ಬಿಡಪ್ಪ ಅತ್ತ. ಒಂದಿಟ್ಟು ಹುಲ್ಲು ಪಾಲು ನೀನು ಕೂಲಿ ಹೋಗಿತ್ತಾಗೆ ಒಂದಿಟ್ಟು ತಾಂಬ ಮಂತಾಗೆ ಒಂದಿಟ್ಟು ಹುಲ್ಲು ಹೆಸ್ರು ಮೇಯ್ಕೊಂಡು ಇರುತ್ತತ್ತ, ಅದನ್ನ ಯಾಕೆ ಮಾರಾನ ನಮ್ಮ ಅಣ್ಣ ಕೊಟ್ಟಿರೋದು.
ಅಯ್ಯೋ ಏನೋ ನಿಮ್ಮ ಅಣ್ಣ ಇಳಿಸ್ಯವನೆಮ್ಮಂಗೆ, ಏನೋ ಬೆಟ್ಟನೇ ಇಳಿಸ್ಯವನಮ್ಮಂಗೆ ನಮ್ಮ ಅಣ್ಣ ಕೊಟ್ಟಿರೋದು ಅಂತ ನಮ್ಮ ಅಂತಿಯಮ್ಮ ಏನೋ ಕೊಟ್ಟವ್ರೆ ಅಮ್ಮಂಗೆ. ಏನೋ ಸರ ಮಾಡಿಸ್ಕೊಡ ನಿಮ್ಮ ಅಣ್ಣಗೆ ಮಸ್ತಾಗಿತ್ತು, ಒಂದು ಸಿಂಕರ ಕೊಟ್ಟು ಒಂದಿಟ್ಟು ಉಂಬಕ್ಕಿಕ್ಕಿ ಕಳಿಸ್ಬಿಟ್ಟ ನಿಮ್ಮ ಅಣ್ಣಯ್ಯ.
ಕುಕ್ಕ ನೀನು ಯಾಟ್ ಕೊಡ್ತೀಯ ನಿನ್ನ ಮಗಳಿಗೆ? ನಿನ್ನ ಮಗಳ ಇದ್ದಾಳಲ್ಲ, ಆಹಾ ನೀನು ಹೇಳೋದೊಂದು ಕಲ್ತು ಬಿಡ್ತೀಯ. ಹ್ಞೂ ಯಾರು ಕೊಡಲ್ಲ ಕಣಪ್ಪ, ನಿನ್ನ ಅಕ್ಕ ತಂಗಿರಿಗೆ ನೀನು ಯಾಕೆ ಕೊಟ್ಟಿದೀಯ? ಹಾಂ ನಮ್ಮ ಅಣ್ಣನೊಳೆ ಸೆಣಕಂತೀಯ ನೀನು, ನಮ್ಮ ಅಣ್ಣ ನನ್ ಬೇಡಪ್ಪ ಸ್ವಾಮಿ ನೀನು. ಹ್ಞೂ ನೋಡು ಸರಿಯಾಗಲ್ಲ, ನೀನು ಯಾಟ್ ಕೊಟ್ಟಿದ್ದೀಯ ಮತ್ತು ನಿಮ್ಮ ಅಕ್ಕ ತಂಗಿಯರಿಗೆ ಅದನ್ನು ಮಾತ್ರ ಹೇಳಲ್ಲ. ಹ್ಞೂ ನೀ ತುಂಬ ಸಿಕ್ತಾ ಹಸಿಂಕಾರ ಕೊಟ್ಟ ಅಂತಿ ನೀನು ನಾನು ನಮ್ಮ ಮದುವೆ ಕಾಲು ತೊಳೆದಿರೋದ ನಿಮ್ಮ ಅಕ್ಕಗೆ ಕೊಟ್ಟೇ ಇಲ್ಲ. ಹ್ಞೂ ಯಾತನ ತಂದು ಕೊಡಪ್ಪ, ಒಂದು ಕುರಿ ಮರಿ ತಂದು ಕೊಟ್ಟರು ಆಗುತ್ತೆ, ಒಂದು ಮ್ಯಾಕೆ ಮರಿ ತಂದು ಕೊಟ್ಟರು ಆಗುತ್ತೆ ಅಂತೀನಿ, ನೀನು ಕೊಡೋದೇ ಇಲ್ಲ. ಹ್ಞೂ ಹೇಳ್ತೀಯ ದೊಡ್ಡದಾಗ ನಮ್ಮ ಅಣ್ಣನ ಬೈತಿ ಅಂತೀಯ. ಯಾತೆ ಮುಂಜಕೋ ಯಾತ ಹಂಗೆ ಬೈತೀಯ ಬಸಪ್ಪನ? ಅಲ್ಲ ಕಣ್ಲಸ್ಮಕಯ್ಯ, ನಮ್ಮ ಅಣ್ಣಯ್ಯರು ಕಾಲು ತೊಳೆದಿದ್ನಲ್ಲ ಆ ಮದ್ವೆಗೆ, ಅದಕ್ಕೇನೆ ಇವಾಗ ಹಸಿಂಕಾರ ಕೊಟ್ಟವ್ರಿ. ನೆನ್ನೆ ದಿನ ಹೋಗಿ ಹಸಿಂಕಾರ ಕೊಟ್ಟರು, ಸೀರೆ ಉಡ್ಸಿರು, ಉಡ್ಕೊಂಡು ಒಬ್ಬಟ್ಟು ಮಾಡಿದ್ರು, ಉಂಡು ಬಂದು. ಅದಕ್ಕೆ ನಮ್ಮಯ್ಯಪ್ಪ ಹಸಿಂಕಾರ ಕೊಟ್ಟಿರೋದಕ್ಕೆ ನಿಮ್ಮ ತವ್ರ ಮನೆ ನಿನಗೆ ಅದೇ ಬೆಟ್ಟನೇ ಇಳಿಸ್ದಂಗಾಗೈತಿ ಅಂತ ಅಂಬುತ್ತಿ. ಹ್ಞೂ ಅಲ್ಲ ಅವ್ರು ಕೊಟ್ಟಿರೋದೇ ಹೆಚ್ಚು. ಈ ಅಪ್ಪಿನ ಇವ್ರ ಅಕ್ಕಗೆ ನಮ್ಮ ಇವಾಗ ಕಾಲು ತೊಳೆದಿರೋದು ಕೊಟ್ಟೇ ಇಲ್ಲ, ಕೊಡಬೇಕು ಆ ದೋಸೆ. ಹ್ಞೂ ತಂಗಿಯರು ಆರತಿ ಬೆಳಗ್ಗೆ ಕಾಲು ತೊಳೆದು ಯಾಕೆ ಒಳಗೆ ಬಿಡ್ಕೊಂತಾರೆ ಹೇಳಿ ಮದುವೆಗೆ? ಹಾಂ ಅವರು ಬಿಡತ್ತ ನಮ್ಮ ಅಣ್ಣಯ್ಯ ಅಂತ ಹೇಳಿ ಕಾಲು ಹಿಡ್ದು ಏನಾನ ಕಾಲ್ಗೆಲ್ಲ ಪೂಜೆ ಮಾಡಿ ಒಳಗೆ ಬಿಡ್ಕೊಂತಾರೆ ಕಾಲು ತೊಳೆದು ಅಂತದ್ರಾಗೆ ಕೊಡಬೇಕು. ಅದೆಲ್ಲ ಇಕ್ಕೆಬಾರ್ದು ದೋಸೆ ಅದೆಲ್ಲನ. ಹ್ಞೂ ಕೊಡಲ್ಲ ಏನಿಲ್ಲ, ಸುಮ್ಮನೆ ನಮ್ಮ ಅಣ್ಣನ ಜರಿತೈತಿ ಈಯಪ್ಪ.
ಅಯ್ಯೋ ಬಿಡೆ ತಾಯಿ, ಸಾನ್ ಸುಮ್ಮನೆ ಹಂಗಂದು ನೋಡ್ಲಸ್ಮಕ್ಕಯ್ಯ, ಏನೋ ಅವ್ರ ಅಣ್ಣ ಇನ್ನೊಂದು ಈಟ್ ಅಂಬಕ್ಕಿಲ್ಲ, ಹಾಗೆ ಮ್ಯಾಲೆ ಬತ್ತಾಳು ಒಯ್ಯಾದ್ರ ಹಂಗೆ ಬತ್ತಾಳು ಕಣ್ಲಸ್ಮಕ್ಕಯ್ಯ.
ಮತ್ತೆ ತೋರ್ ಮನೆಯವ್ರ ನಂಗಂದ್ರೆ ಸಿಟ್ಟು ಬರೋಕ್ಕಿಲ್ಲ, ತೋರ್ ಮನೆಯವ್ರ ನಂಗೆಲ್ಲ ಅಂಬಕ್ಕಿಲ್ಲಪ್ಪ. ಓ ಅಣ್ಣ ಬೇರೆ ಹಸಿಂಕಾರ ಕೊಟ್ಟವನಿ, ಅದ್ರಾಗೆ ನೀನು ಬೈದ್ರೆ ಮತ್ತೆ ಅವಳನ್ನ ಅವಳಿಗೆ ಖುಷಿಯಾಗಿ ಸಂತೋಷ ಆಯ್ತು ನಮ್ಮ ಅಣ್ಣ ಹಸಿಂಕಾರ ಕೊಟ್ಟವನಿ ಅಂತ. ಯಾಕೆ ಲಸ್ಮಕ್ಕ ಹಿಂಗೆ ಮಾತಾಡ್ತೀರಾ? ಏ ಮಂಜಕ್ಕುಗೆ ಅವ್ರ ಅಣ್ಣಯ್ಯ ಹಸಿಂಕಾರ ಕೊಟ್ಟವನಿ, ಅದಕ್ಕೇನೆ ಅವನು ಬಾಸಣ್ಣ ಅಯ್ಯೋ ಯಾಕೆ ನಿನ್ನ ಅಣ್ಣವ್ರು ಯಾಕೆ ಕೊಟ್ಟವ್ರಿ ಅಂತ ಅಂದ.
ಅದಕ್ಕೇನೆ ಅವಳು ಸಿಟ್ಟಾಗ್ತಾ ಇದ್ದಾಳೆ. ಹ್ಞೂ ನಮ್ಮ ಅಣ್ಣ ನಂಗೆ ಅಂತೀಯ ನೀನು, ನಮ್ಮ ಅಣ್ಣ ಹಸಿನ ಕೊಟ್ಟವನಿ, ನೀನು ಯಾಕೆ ಕೊಟ್ಟಿದ್ದೀನಿ, ನಿಮ್ಮ ಅಕ್ಕ ನೀನು ಯಾಕೆ ಕೊಟ್ಟಿಲ್ಲ ಅಂತ ಬೈತಾ ಇದ್ದಾಳೆ. ಹ್ಞೂ ಹಸಿನ ಖಾರ ಕೊಟ್ಟವ್ರಂತ ಕಾಲು ತೊಳ್ದಿಲ್ ಕಾಲು ತೊಳೆದಿದ್ಲಂತೆ. ಅದಕ್ಕೆ ನೆನ್ನೆ ದಿನ ಕರ್ಕೊಂಡೋಗಿ ಒಬ್ಬಟ್ಟು ಮಾಡಿ ಸೀರೆ ಉಡಿಸಿ ಹಸಿನ ಖಾರ ಕೊಟ್ಟವ್ರೆ. ಕಣೆ ಸೆನಕೈತೆ ಹಸಿನ ಖಾರ ಏಟ್ ಎತ್ತರ ಐತೆ ಹೆಣ್ಗಾರ. ಹ್ಞೂ ಸೆನಕೈತಮ್ಮ, ಇಕ್ಕಾಡ್ರಿ ಮಾರಾಕ್ಬೇಡ್ರಿ ಮಂಜಕ್ಕ. ಅಯ್ಯಪ್ಪ ಮಾರಕನಂತು ನಾ ಇಲ್ಲಪ್ಪ, ನಮ್ಮ ಅಣ್ಣರು ಕೊಟ್ಟಿರೋದು ಹಂಗೆ ಇಕ್ಕೋಬೇಕು. ಹ್ಞೂ ನಾವು ದೊಡ್ಡದಾಗ್ಲೇಳು ಏನು ಕರ ಹಾಕಿರತ್ತ ಹಾಲು ಹಾಕ್ತಾ ಮನೆಗೆ ನಾಟಿ ಹಸಿ ಹಾಲು ನಮ್ಮ ಅಣ್ಣ ಕೊಟ್ರೆ ನಾನು ಮಾರಲ್ಲ ಅಂತ ನಾನು ಅದಕ್ಕೆ ಅಯ್ಯಪ್ಪ ಮಾರಿ ಯಾತನ ಮಾಡಿಸ್ಕೆ ಒಡವೆ ಪಡವೆ ನಂಬ್ತಿತ್ತು. ಇಲ್ಲಪ್ಪ ಒಡವೆನೇನು ಬೇಡ, ನಾನೆಲ್ಲ ನಾ ತಾಂತೀನಿ ಒಡವೆನು ಮಾಡಿಸ್ಕೊಂತೀನಿ, ಇರ್ಲಿ ನಮ್ಮ ಅಣ್ಣ ಕೊಟ್ಟಿರೋದೊಂದು ನೆನಪು ಹಸಿಂಕರ ಇರಲಿ ಏನು ನಾನು.
ಒಟ್ಟುನು ಮೇವು ತರೋಕ್ಕಾಗಲ್ಲ ಕಣ್ಣಿಂಗಜ್ಜಿ, ಯಾವಳಂತ ಒಟ್ಟುನು ಇವಾಗ ಆಗಲ್ಲ. ಹ್ಞೂ ಮೇವು ಬೇರೆ ಸಿಗಲ್ಲ, ನಾವು ಕೂಲಿ ಪಾಲಿ ಹೋಗಿತ್ತಾಗೆ ಎಲ್ಲಿ ಹುಲ್ಲು ಪಾಲು ಎಲ್ಲಿ ಕಿತ್ಕೊಂಡು ಕುಕ್ಕಮನ್ ಸಾಕಾಗಿರುತ್ತೆ ನಮಗೇನಿ. ಅತ್ತ ಅದಕ್ಕೆ ಬಿಡತ್ತ ಏನೋ ಬೇಡ ಮಾರಕ್ಕನಂದ್ರೆ ಬೇಡ, ನಮ್ಮ ಅಣ್ಣ ಕೊಟ್ಟಿರೋದು ಅಂದ್ಲು. ಅದಕ್ಕೇನು ಬೆಟ್ಟನೇ ಕೊಟ್ಟವನೇ ನಮ್ಮ ನಿಮ್ಮ ಅಣ್ಣ ಎಲ್ಲ ಒಂದಿಟ್ಟು ಹಸಿಂಕರ ಕೊಟ್ಟಿರೋದು ನಮ್ಮ ಅಣ್ಣ ಕೊಟ್ಟಿರೋದು ನಮ್ಮ ಅಣ್ಣ ಕೊಟ್ಟಿರೋದು ನಮ್ಮ ದೊಡ್ಡದಾಗಿ ಏಳ್ಕೆಂತೀಯ ಅಂತ ನಾನು.
ಹೆಂಗ ಯೋಟನ ಕೊಡ್ಲಿ, ತೋರ್ ಮನೆಯವ್ರು ಒಂದು ಜೀಟ್ ಕೊಟ್ರು ಹೆಣ್ಮಕ್ಳಿಗೆ ಸಂತೋಷನೇ ನೀನು. ಹ್ಞೂ ಬಿಡು, ಏನು ಅವ್ರ ಅಣ್ಣೆ ಕೊಟ್ರೆ ಅದು ಅವಳಿಗೆ ಅದೇ ದೊಡ್ಡದು, ಏನು ಮಾಡೋಕ್ಕಾಗುತ್ತೆ.
ಅಯ್ಯೋ ಮಸ್ತಾಗೈತೆ ಅಡಿಕೆ ತೋಟ ಎಲ್ಲ ಮಸ್ತಾಗೈತೆ, ಒಂದು ಸಾರನೇ ಮಾಡಿಸ್ಕೊಡ್ಬೋದಾಯಿತು. ಅವ್ರ ಅಣ್ಣಯ್ಯ ಮಾಡಿಸ್ಕೊಡ ಅಂತನಲ್ಲ. ಹ್ಞೂ ನೋಡಮ್ಮ ಇವಾಗ ಕೊಟ್ಟವನೇ ಹಸಿಂಕರನ. ನಾವು ನಡಿಯಾರಾಗಿದ್ರೆ ನಮ್ಮ ಅಕ್ಕರಿಗೆಲ್ಲ ನಾವು ಕೊಡ್ತಿದ್ವಿ, ನಮ್ದೇನು ಮಾಡ್ತೇನೆ ನಡಿಯಲ್ಲ, ನಾವು ಕೂಲಿ ಮಾಡೋರು.
ಅಯ್ಯೋ ಅವ್ರಿಗೆ ಮಕ್ಳು ಮರಿ ಇಲ್ವಿ, ಎಲ್ಲ ಹೆಣ್ಮಕ್ಳಿಗೆ ಕೊಡಕ್ಕ ತಗ್ಲಲ್ಲನ ಕೊಟ್ಟಾರ ಕಣ. ಯೋಟಂದು ಪಾಪ ನಮಗೆ ಮೊನ್ನೆ ಲಕ್ಷ್ಮಿ ವಾಲೆ ಕೊಡ್ಸಿ ಅವ್ರಿಗೆ ಯಪ್ಪ ಸಾರ ಮಾಡಿಸ್ಕೊಡ್ಬೇಕಂತೆ. ನಿಮ್ಮ ಅಣ್ಣಗೆ ಏಳು ಸಾರ ಮಾಡಿಸ್ಕೊಡೋಕ್ಕೆ ಅಂಬುತ್ತಿ ಯಪ್ಪ ಮಾಡ್ಸಾನ ಅಂಬಲ್ಲ. ಹಂಗೆ ಹೇಳಿ ಓಟ್ ಕೊಟ್ರು ಸಾಲ ನಮ್ಮ ಯಪ್ಪನ ಹಂಗೇನಿ. ಹಾಂ ನನ್ನ ತಮ್ಮ ಪಾಪ ಓದಂಗೆಲ್ಲ ಸೀರೆ ಉಡಿಸ್ತಾನೆ. ಹಾಂ ಎಲ್ಲ ನಿನ್ನ ತಮ್ಮ ಒಂದು ಸೀರೆ ಉಡಿಸ್ತಾನೆ, ಸೀರೆ ಸುತ್ಕೊಳಿಸ್ತಾನೆ, ಒಡವೆ ಪಡವೆ ಕೇಳಕ್ಕಾಗಲ್ಲ ವಾಲೆ ಕೇಳು ಹ್ಞೂ ತೊಂಬುತ್ತಿ ನನ್ನ ತಮ್ಮ ವಾಲೆ ಮಾಡಿಸ್ಕೋಬೇಕು, ಸೈನ್ ಹಾಕು ಯಾಕ ಅಂತ ಹೇಳ್ತಿದ್ದ. ಹ್ಞೂ ಮಾಡಿಸ್ಕೇಳಪ್ಪ ಹಾಕ್ತೀನಿ ಅಂತ ಹೇಳಿರೆ ನಮ್ಮಯ್ಯಪ್ಪ ಹೊಲ ಕೇಳು ಅಂತ ಹೇಳಿ, ಏಯ್ ಸುಮ್ಮನಿರಪ್ಪ, ಎಲ್ಲ ಒಂದಿಟ್ಟು ಇರೋ ಹೊಲ್ದಾಗ ಐದು ಎಕರೆ ಹೊಲ ಐತಿ, ಒಂದು ಎಕರೆ ಕೇಳು ಅಂತ ಹೇಳು ತಮ್ಮಯ್ಯಪ್ಪ. ಬರೀ ಇಂಥ ಹೇಳೋದ ಕಣ ಮಿ ಗಂಡಸ್ರು.
ಮತ್ತು ಕೇಳು ಮಕಯ್ಯ, ನಿಮ್ಗೆ ಹೆಂಗೂ ಅಲ್ಲಿಲ್ಲ ಏನಿಲ್ಲ, ಎರಡು ಎಕರೆ ಕೇಳು ಸಿಕ್ಕಿದ್ದಲ್ಲ ಒಂದು ಏನು. ಹ್ಞೂ ಎರಡು ಎಕರೆ ಇಸ್ಕೊಂಡತ್ ಇವಾಗ ಹೆಂಗೂ ಹೆಣ್ಮಕ್ಳಿಗೂ ಭಾಗ ಐತಿ, ಅವ್ರು ಏನನ್ನ ಕೊಡಲ್ಲ ಹಂಗೆ ಹಿಂಗೆ ಅಂತಂದರೆ ಅದು ಅರ್ಧ ಅರ್ಧ ಭಾಗನೇ ಕೊಡ್ಬೇಕು. ಕೊಡಲ್ಲ ಅಂದರೆ ಇಲ್ಲ ನನಗೆ ಅರ್ಧ ಬೇಕು ಅನ್ ಸುಮ್ಮನೆ ಎರಡು ಎಕರೆ ಮಾಡಿಸ್ತಾರೆ ಹಂಗಂದ್ರೆ.
ಏ ಬ್ಯಾಡಪ್ಪ, ಹಾಂ ಇರಮ್ಮ ತಮ್ಮ ಚೆನ್ನಾಗಿರ್ಲಿ, ನಮ್ಮ ತಮ್ಮ ಒಬ್ಬನೇ ಒಪ್ಕಣ ಬಸಣ್ಣ ಚೆನ್ನಾಗಿರ್ಲಿ ಬಿಡು. ಅಯ್ಯೋ ಒಂತಾಗ ಐದು ಎಕರೆ ಐತೆ, ಒಂತಾಗ ಎರಡು ಎಕರೆ ಐತೆ, ಏಳು ಎಕರೆ ಹೊಲ ಐತೆ, ಎಲ್ಲ ಎರಡು ಎಕರೆ ಕೇಳ್ಬೋದು. ಅವನಾಗೆ ಅಂತ ತಿಳ್ಕೊಂಡು ಅವನಾಗೆ ಅವ್ನು ಕೊಟ್ರೆ ಚಂದ. ಅವನು ಯಾಕ ನಾನು ಏನು ಕೊಡೋಕ್ಕಾಗಲ್ಲ, ಐವತ್ತು ಸಾವಿರ ದುಡ್ಡು ಕೊಡ್ತೀನಿ ಅಂತ ಹೇಳೆ ಅವನು. ಅದಕ್ಕೆ ನಮ್ಮಯ್ಯಪ್ಪ ಐವತ್ತು ಸಾವಿರ ದುಡ್ಡೇನು ಬೇಡ, ಸುಮ್ಮನೆ ಎರಡು ಎಕರೆ ಹೊಲ ಮಾಡಿಸ್ಕೆ ಅಂತ ಹೇಳುತ್ತಿ. ಏ ಬಿಡಲ್ಲ ಸ್ಮಕಾಯ್ತು, ಅವ್ರ ಮನೆಗಳರು ಸೆನಕ್ಕಿರ್ಬೇಕು, ನಮ್ಗೆ ಹೋಗಿ ಬರೋಕ್ಕೂ ಸೆನಕ್ಕಿರುತ್ತೆ. ಈಗಳಪ್ಪ ಇಸ್ಕೊಂಡ್ರು ಹಂಗೆ ಹಿಂಗೆ ಎಂಬುದು ಬೇಡ, ಸೆನಕ್ಕಿರ್ಬೇಕು. ಒಟ್ನಲ್ಲಿ ತವ್ರ ಮನೆಗೆ ಹೋಗ್ತಾ ಬತ್ತಾನ.
ಹ್ಞೂ, ನಾನು ದುಡ್ಡು ಬೇಡ ನಮ್ಮ ಯಾಕೆ ಸುಳ್ಳು ಹೇಳ್ಬೇಕು, ದುಡ್ಡು ಬೇಡಪ್ಪ ನಾನೆಲ್ಲ ಹಾಕ್ತೀನಿ ಅಂದು. ಇಲ್ಲ ಯಾಕ ಐವತ್ತು ಸಾವಿರ ಕೊಡ್ತೀನಿ ಅಂತ ಅವನೇ ಹೇಳ್ದ ಬಾಯಿ ಬಿಟ್ಟು. ನಮ್ಮ ಎಪ್ಕೊಳ್ಳಿ ಹಿಂಗೆ ಹೇಳುತ್ತಿ. ಹ್ಞೂ, ಇವಾಗ ಹೆಣ್ಮಕ್ಳು ಸೈನ್ ಹಾಕಿರಿ ಅಂತ ತವ್ರ ಮನೆ ಕಡೆಗೆ ಎಲ್ಲ ಹೊಲ ಮಾಡಿಸ್ಕೊಂಬಕ್ಕಾಗೋದು. ನಮ್ಮ ಅಣ್ಣನು ಮನ್ ಮಾಡಿಸ್ಕೊಂಡ, ನಾನು ಸೈನ್ ಹಾಕಿ ಬಂದು ನಮ್ಮ ಹ್ಞೂ ಏನು ಮಾಡ್ತೀಯ ಬಿಡತ್ತ ಹೋದ್ರು ಹೋಗ್ಲಿ ಅಂತ ಹೇಳಿ ಹಾಕ್ತಿ. ಬಿಡಕ್ಕ ಅಲ್ಲಸ್ಮಕ್ಕಯ್ಯ, ತವ್ರ ಮನೆ ಕಡೆಗಳ ನಮ್ಮ ಅಣ್ಣ ತಮ್ಮಗಳು ಸೆನಕ್ಕಿದ್ರಲ್ಲೇ ನಮ್ಮನ್ನು ಸೆನಕ್ ಕಾಣ್ ಕಳಿಸ್ತಾರೆ. ಒಬ್ಬೊಬ್ಬರು ಕೋರ್ಟಿಗೆ ಹಾಕ್ಯವ್ರೆ ಇವರು ರಂಗನಾಥಪ್ಪರು, ಅವರು ಮಾಡ್ಸ ರಂಗನಾಥಪ್ಪರು ಅವ್ರ ತಂಗಿಯರು ಮೂವರ ಇದಾರಲ್ಲ, ಅವರೆಲ್ಲ ನಾ ಕೋರ್ಟಿಗೆ ಹಾಕ್ಯವ್ರಂತೆ. ಮತ್ತು ಅವ್ನು ಕರ್ದು ಕಳ್ಸಲ್ಲ, ಮಾತಾಡ್ಸಲ್ಲ, ತಂಗಿಯರು ಬಂದೇವ್ರೆ ಅಂತ ಒಂದಿಟ್ಟು ಮಾತಾಡ್ಸಲ್ಲ ಏನಿಲ್ಲ, ಅದಕ್ಕೆ ಅವರು ಕೋರ್ಟಿಗೆ ಹಾಕ್ಯವ್ರಂತೆ. ನಮಗೇನ ನನ್ನ ತಮ್ಮ ಚೆನ್ನಾಗಿ ಕಾಣ್ತಾನೆ, ಅದು ಕರ್ದನ ಏ ಯಾತ ಬೇಡಪ್ಪ ಅವ್ನು ಚೆನ್ನಾಗಿದ್ರೆ ಸಾಕು ಅಮ್ಮಂಗಾಗುತ್ತೆ. ಚೆನ್ನಾಗಿ ಕಾಣ್ ಕಳ್ಸಿರೆ ಹೆಣ್ಮಕ್ಳು ಬಿಡತ್ತ ನಮ್ಮ ತಮ್ಮ ಅಣ್ಣಯ್ಯ ಚೆನ್ನಾಗಿರ್ಲಿ ಅಂತಾರೆ. ಅವ್ರೇನ ಕರ್ದು ಕಳಿಸ್ಲಿಲ್ಲ ಅಂದರೆ ಅವಾಗ ಕೋರ್ಟಿಗೆ ಹಾಕ್ತಾರೆ ಅಷ್ಟೇ. ಹ್ಞೂ, ಇದು ಮಾಡಿರೋದು ಒಳ್ಳೆ ಅನುಕೂಲ. ಹ್ಞೂ, ಹೆಂಗ ಸರ್ಕಾರ ಒಳ್ಳೆ ನಿರ್ಧಾರ ಮಾಡೈತಿ, ಏನು ಆ ತಂದೆ ಆಸ್ತಿಗೆ ಹೆಣ್ಮಕ್ಳಿಗೂ ಭಾಗ ಐತಿ ಅಂತ ಹೇಳಿ.
ಹ್ಞೂ, ಮತ್ತೆ ಯಾಕೋ ಇವಾಗ ಹೆಣ್ಮಕ್ಳು ಸೈನ್ ಹಾಕಿರಿ ಅಂತ ಆಗೋದು ನೋಡಮ್ಮ. ಇವಾಗ ನೋಡು ಒಳ್ಳೆ ಇದು ಮಾಡ್ಯಾವ್ರಿ. ಅಲ್ಲ, ಹೆಣ್ಮಕ್ಳಿಗೆ ತವ್ರ ಮನೆದು ಸಿಕ್ಕಿರ್ ಗಂಡನ ಮನೆದು ಸಿಕ್ಕಿರ್ ಏನು ಮಾಡಬೇಕು, ಯಾರು ತಗೊಳ್ಳೋದು ತಂತಾರಲ್ಲ.
ಹ್ಞೂ, ಇಲ್ಲೇ ಸಿಗುತ್ತಲ್ಲ ಹೆಂಡ್ತಿಗೂ ಅವ್ರಿಗೂ. ಹ್ಞೂ, ಹೆಂಡತಿ ಕಡೆಗಳಿಂದ ಸಿಗುತ್ತೆ. ಹ್ಞೂ, ಹಿಂಗೆ ಲೆಕ್ಕ ಹಾಕ್ತಾರೆ, ನೀನು ಹಂಗೆ ಹೇಳಿದ್ರೆ ಹಿಂಗೆ ಹೇಳ್ತಾರೆ. ಒಳ್ಳೇದು ಮಾಡ್ಯಾರ ಕಣಿ. ಹ್ಞೂ, ಅಲ್ಲ ಮೊದಲು ನಮ್ಮ ಅಣ್ಣರ ಕಾಲದಾಗೆಲ್ಲ ಇವೆಲ್ಲ ಇರಲಿಲ್ಲ. ತಂದೆ ಆಸ್ತಿ ಬರೀ ಮಗನಿಗೆ ಮಾತ್ರ ಸೀಮಿತ ಅಂತ ಇತ್ತು, ಗಂಡು ಮಕ್ಳಿಗೆ ಮಾತ್ರ ಆಸ್ತಿ ಅಂತ ಇತ್ತು, ಹೆಣ್ಮಕ್ಳಿಗೆ ಆಸ್ತಿಗೇನು ಪಾಲಿರಲಿಲ್ಲ ಅಂಬರು. ಅವಾಗ ನಮ್ಮ ಅಣ್ಣ ಮಾಡಿಸ್ಕೋಬೇಕಾರಿ.
ಇವಾಗ ಮಾಡ್ಯಾರ ಕಣ್ ನಿಂಗಜ್ಜಿ, ಇವಾಗ ಒಟ್ಟು ಹಿಂಗೆ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡ್ತಾರೆ ಅಂತ ಎಲ್ಲ ಒಟ್ನಲ್ಲಿ ಮಕ್ಳು ಇದ್ದಾರೆ ಅಂದ್ರೆ ಮಕ್ಕಳಿಗೆಲ್ಲನ ಸಮಭಾಗ, ಹೆಣ್ಣು ಗಂಡು ಅಂಬೋದು ಏನಿಲ್ಲ, ಎಲ್ಲರಿಗೂ ಮ ಇರೋ ಮಕ್ಕಳು ಏನಿದ್ದಾರೆ ಅವ್ರಿಗೆಲ್ಲ ಸಮಭಾಗ, ಆಸ್ತಿಗೆಲ್ಲ ಸಮಭಾಗ ಅಂತ ಹೇಳಿ ಇವಾಗ ನಿರ್ಧಾರ ಮಾಡಿರೋದು ಕೋರ್ಟ್ನಾಗೆ.
ಹ್ಞೂ, ಮತ್ತೆ ಹೆಂಗೆ ಮಾಡಿರೋದ್ರಿಂದ ವಯಸ್ಸಿ ಹೆಣ್ಣು ಗಂಡು ಅಂತ ಹೇಳಿ ಭೇದ ಭಾವ ಮಾಡಲ್ಲ. ಹ್ಞೂ, ಹೆಣ್ಮಕ್ಳಿಗೂ ಆಸ್ತಿ ಐತೆ, ತಂದೆ ಆಸ್ತಿಗೆ ಯಾಕೆ ಅವ್ರೇನು ಮಕ್ಕಳಲ್ವೇ ಅಂತ. ಹ್ಞೂ, ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡ್ತಾರೆ ಅಂತ ಹಿಂಗೆ ಮಾಡಿರೋದು. ಹ್ಞೂ, ಒಳ್ಳೇದೇ, ಸರ್ಕಾರನೂ ಒಳ್ಳೆ ನಿರ್ಧಾರನೇ ತಗೊಂಡೈತಿ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಕ್ಳಿಗೆ ತವ್ರ ಮನೆಯವರು ಯಾತನ ಕೊಟ್ಟರೆ ಬೋಲು ಸಂತೋಷ ಆಗುತ್ತೆ. ಹ್ಞೂ, ಇವಾಗ ಮುಂಜಕ್ಕೋಗಿ ಅವ್ರ ಅಣ್ಣಯ್ಯ ಹಸಿನ ಕರ ಕೊಟ್ಟವನಿ, ಕಾಲು ತೊಳೆದಿರೋದ, ಅದಕ್ಕೆ ಬೋಲ್ ಸಂತೋಷ ಆಗೈತಿ. ಹ್ಞೂ, ನಮಗೂ ಅಷ್ಟೇ, ತವ್ರ ಮನೆಗೆ ಹೋಗಿ ಬಂದರು, ತವ್ರ ಮನೆ ಕಡೆಗಳವ್ರು ಯಾರನ್ನ ಬಂದರು, ತವ್ರ ಮನೆ ಕಡೆಗಳವ್ರು ಯಾತನ ಕೊಟ್ಟರು ಬೋಲ್ ಸಂತೋಷ ಆಗುತ್ತೆ. ಹ್ಞೂ, ನಿಮ್ಮ ತವ್ರ ಮನೆ ಯಾವ ಊರು, ನಿಮ್ಮ ಅಣ್ಣ ತಮ್ಮಗಳು ಇದ್ದಾರೆ ಅಂತ ಹೇಳಿ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.